ಸರ್, ದಿಶಾ ಮೀಟಿಂಗ್ ಎರಡನೇ ಬಾರಿ ಮಾಡ್ತಾ ಇದ್ದೀರಿ.
ನಾನು ಮೂರನೇ ಬಾರಿ ಮಾಡ್ತಾ ಇರೋದು.
ಮೂರನೇ ಬಾರಿ
ಏನಿಲ್ಲ, ಏನೇನು ಕೆಲಸಗಳ ಕಳೆದ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ, ಆ ಚರ್ಚೆಯ ಹಿನ್ನೆಲೆಯಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅನ್ನೋದು ಇವತ್ತು ಅದನ್ನು ಮುಂದುವರೆದ ಭಾಗವಾಗಿ ಕರೆದಿದ್ದೀವಿ. ಏನಾದರೂ ಸಮಸ್ಯೆಗಳಿದ್ರೆ ಚರ್ಚೆ ಮಾಡ್ತೀವಿ, ಅದಷ್ಟೇ. ರಾಜಕೀಯ ನಾನು ಕಳೆದ ಮೂರ್ನಾಲ್ಕು ದಿನದಿಂದ ಊರಿನಲ್ಲಿ ಇರಲಿಲ್ಲ. ನಾನು ದುಬೈನಲ್ಲಿ ಮೂರು ಕಚೇರಿಗಳು ಓಪನ್ ಮಾಡಲಿಕ್ಕೆ ಅಂತ ಅಲ್ಲೇ ಹೋಗಿದ್ದೆ. ನಮ್ಮ ಸ್ಟೀಲ್ ಮಿನಿಸ್ಟ್ರಿಯಿಂದ ಅಲ್ಲಿ ಕೆಲವು ಡೆವಲಪ್ಮೆಂಟ್, ಅಲ್ಲಿಯ ರೂಲರ್ಸ್ ಏನಿದ್ದಾರೆ ಆ ರೂಲರ್ಸ್ ಜೊತೆಯಲ್ಲಿ ಮೂರು ದಿನಗಳ ಮೀಟಿಂಗ್ಗಳು ಮಾಡಿದ್ದೀನಿ. ಅಲ್ಲಿ ಹಲವಾರು ರೀತಿಯಲ್ಲಿ ಸ್ಟೀಲ್ ಮಿನಿಸ್ಟ್ರಿಗೆ ಸಂಬಂಧಪಟ್ಟಾಗೆ ಕೆಲವು ತೀರ್ಮಾನಗಳೇನಾಗಬೇಕಾಗಿತ್ತು, ಎರಡೂ ರಾಷ್ಟ್ರದ ಒಂದು ತೀರ್ಮಾನಗಳನ್ನು ಒಡಂಬಡಿಕೆಗಳನ್ನು ಮಾಡ್ಕೊಂಡಿದ್ದೆ.
ಸರ್, ಸಿಎಂ ವಿಚಾರವಾಗಿ ಸಾಕಷ್ಟು
ನೋಡಪ್ಪ, ನನಗೆ ಯಾಕೆ ಸಂಬಂಧ ಏನಿದೆ?
ಇಲ್ಲ, ಐದು ವರ್ಷ.
ಸಿ ಎಮ್ಗೂ ಮುಂದುವರಿತಾರೋ ಮುಂದುವರಿಯಲ್ವೋ ಇನ್ಯಾರಾಗ್ತಾರೋ ಅದು ನನಗೇನು ಸಂಬಂಧ ಇಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರೋದು, ಕಾಂಗ್ರೆಸ್ನಲ್ಲಿ ತೀರ್ಮಾನ ತಗೋಬೇಕು, ನಾವ್ಯಾತಕ್ಕೆ ತಲೆ ಕೆಡಿಸ್ಕೋಬೇಕು? ಅದರ ಅವಶ್ಯಕತೆ ನನಗಿಲ್ಲ.
ಸರ್, ಮೈತ್ರಿ ಗಟ್ಟಿಯಾಗಿದೆಯಾ ಅಥವಾ ಏನಾದರೂ ಸ್ಟ್ರಾಟಜಿ ಮಾಡ್ತಾ ಇದ್ದೀರಾ?
ಯಾಕೆ, ಏನಾಗಿದೆ ಮೈತ್ರಿಗೆ?
ಅಲ್ಲ, ಈಗ ನಿಖಿಲ್ ಪ್ರವಾಸ ಮಾಡ್ತಾ ಇದಾರೆ. ನಿಖಿಲ್ ಪ್ರವಾಸದಲ್ಲಿ ಎಲ್ಲಾ ಕಡೆ ಜೆ ಡಿ ಎಸ್ ಅಭ್ಯರ್ಥಿ ಅಂತ ಹೇಳ್ತಿದಾರ ಹೊರತು ಎನ್ ಡಿ ಎ ಅಭ್ಯರ್ಥಿ ಅಂತ ಎಲ್ಲೂ ಹೇಳ್ತಾ ಇಲ್ಲ.
ನಾನೀಗ ಆಗಲೇ ಅವರು ಪಕ್ಷದ ಕಾರ್ಯಕರ್ತರ ಒಂದು ಸಂಘಟನೆ ದೃಷ್ಟಿಯಿಂದ ಏನು ಪ್ರವಾಸ ಮಾಡ್ತಾ ಇದ್ದಾರೆ. ಇವತ್ತು ಬೀದರ್ನಲ್ಲಿದ್ದಾರೆ, ನೆನ್ನೆ ಬೀದರ್ನಲ್ಲಿದ್ದರು, ಇವತ್ತು ಕಲಬುರಗಿ ಹೋಗಿದ್ದಾರೆ. ಸಂಘಟನೆ ದೃಷ್ಟಿಯಿಂದ ಅವರು ರಾಜ್ಯದಾದ್ಯಂತ ಪ್ರವಾಸ ಮಾಡಿದ್ದಾರೆ. ಮೈತ್ರಿಗೂ ಅವರ ಸಂಬ ಪ್ರವಾಸಕ್ಕೂ ಸಂಬಂಧ ಇಲ್ಲ.
ಅಲ್ಲ ಸರ್,
ಪಕ್ಷದ ಸಂಘಟನೆ ಆಗಬೇಕಲ್ಲ. ಈಗ ನಾವೇನು ಇನ್ನೂರ ಇಪ್ಪತ್ನಾಲ್ಕು ಸ್ಥಾನ ನಾವು ನಿಲ್ಲಕ್ಕಾಗತ್ತಾ? ನಮಗೆ ಏನು ಶಕ್ತಿ ಇದೆ, ನಾವು ನಮ್ಮ ಶಕ್ತಿ ಆಧಾರದ ಮೇಲೆ ಕೇಂದ್ರದ ಅಲ್ಲಿ ಹೈಕಮಾಂಡ್ ಏನಿದೆ ಅವರುಗಳಿಗೂ ಚರ್ಚೆ ಮಾಡಿ ಆ ಚುನಾವಣೆ ಸಂದರ್ಭದಲ್ಲಿ ತೀರ್ಮಾನ ಮಾಡ್ತೀವಿ.
ಸರ್, ನಿಖಿಲ್ ಅವರು ಒಂದ್ ಕಡೆ ಏನು ಪ- ಪ್ರವಾಸ ಮಾಡ್ತಾ ಇದ್ದಾರೆ, ಆದ್ರೆ ಆ ಮಂಡ್ಯ ಶಾಸಕರು ಹೇಳ್ತಾರೆ ಮಂಡ್ಯ ಮಂಡ್ಯವನ್ನ ನ- ಗ- ಇದು ಕೊಟ್ಟಿ ಗುತ್ತಿಗೆ ಕೊಟ್ಟಿಲ್ಲ ನಿಮ್ಗೆ ಅಂತ ಹೇಳ್ತಾರೆ ಸರ್.
ಇದೇನು ನಿಖಿಲ್ ಅವ್ರು ಹೇಳಿದಾರ?
ನಿಖಿಲ್ ಅವ್ರಿಗೆ ಮಂಡ್ಯ ಶಾಸಕರು ಹೇಳ್ತಾರೆ.
ಅಲ್ಲಲ್ಲ, ನಿಖಿಲ್ ಅವರೇನಾದರೂ ಗುತ್ತಿಗೆ ತಗೊಂಡಿದ್ದೀನಿ ಅಂತ ಹೇಳಿದ್ದಾರೆ.
ಇಲ್ಲ.
ಅದಕ್ಕೆ ನಾನು ಯಾಕೆ ಉತ್ತರ ಕೊಡಲಿ?
ಅಲ್ಲ, ಲಾಡ್ಜಿ ವಿಚಾರಕ್ಕೆ ಮಾತಾಡಿದ್ರು.
ಹಾಂ,
ಅಭಿವೃದ್ಧಿ ಮಾಡ್ತಾ ಇಲ್ಲ, ಬರೀ ಥಿಂಕಿಂಗ್ ಮಾಡ್ತಾ ಇದಾರೆ. ನೀವು ಥಿಂಕಿಂಗ್ ಸ್ವಾಮಿ ಅಂತೇಳಿ ಕೂಡ ಗಡಿಗ ರವಿ ಅವರು ಹೇಳಿದ್ದಾರೆ.
ಅದಕ್ಕೆಲ್ಲ ನಾನು ಉತ್ತರ ಕೊಡಬೇಕಾ? ಉತ್ತರ ಜನ ಕೊಡ್ತಾರೆ, ಅವ್ರಿಗೆ ನಾನು ಉತ್ತರ ಕೊಡಲ್ಲ, ಜನಗಳಿಗೆ ಬಿಟ್ಟಿದ್ದೀವಿ.
ಸರ್, ಹಾಸನದಲ್ಲಿ ಹೃದಯಾಘಾತ
ಅಲ್ಲ, ಬಂದ್ ಬಂದ್
ಹಾಂ, ಏನು ಹೇಳಿ?
ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ ಹಾಸನದಲ್ಲಿ.
ಹಾಸನದಲ್ಲಿ ಸರ್.
ಗಮನಿಸ್ತಾ ಇದ್ದೇನೆ. ಹಾಸನದಲ್ಲಿ ಈಗಾಗಲೇ ಮೂವತ್ತೆರಡಕ್ಕೂ ಹೆಚ್ಚಿನ ಹೃದಯಾಘಾತ ಆಗಿರತಕ್ಕಂಥದ್ದೇನಿದೆ ಸಾವುಗಳು, ಅದರ ಬಗ್ಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಿಕ್ಕೆ ಹಾಸನ ಒಂದೇ ಅಲ್ಲ, ಬೇರೆ ಭಾಗದಲ್ಲೂ ಹಲವಾರು ಕಡೆ ಇವತ್ತು ಹೃದಯಾಘಾತಗಳು ಆಗ್ತಾ ಇರತಕ್ಕಂಥದ್ದು ಹೆಚ್ಚಿನ ರೀತಿಯಲ್ಲಿ ಆಗ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಯಾವ ರೀತಿಯಲ್ಲಿ ಏನಾದರೂ ನಮ್ಮ ಪಕ್ಷದ ವತಿಯಿಂದ ಆ ಹೃದಯಾಘಾತಕ್ಕೆ ಆಗ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರ ಒಂದು ಚೆಕಪ್ ಮಾಡ್ತಕ್ಕಂಥದ್ದಕ್ಕೆ ಏನಾದರೂ ಕಾರ್ಯ ಕಾರ್ಯಕ್ರಮ ರೂಪಿಸ್ಬೇಕಾ ಅನ್ನೋದಕ್ಕೆ ಅದ್ರ ಬಗ್ಗೆ ಈಗಾಗಲೇ ಚರ್ಚೆ ಮಾಡ್ತಾಯಿದ್ದೆ.
ಸರ್, ಇಷ್ಟೆಲ್ಲ ಆಗ್ತಾ ಇದೆ, ಮಂಡ್ಯ ಕಿಮ್ಸ್ ಅಲ್ಲಿ
ಸರ್ ಸರ್ ನೀವು ಸಭೆ ಮಾಡ್ತಾ ಇದ್ರಿ ಸರ್ ಸರ್ ನೀವು ಸಭೆ ಮಾಡ್ತಾ ಇದ್ರಿ
ಹಾಂ,
ಹೃದಯದ ವಿಭಾಗನೇ ಇಲ್ಲ ಸರ್.
ಅದು ಹೊಸದಾಗಿ ಪ್ರಾರಂಭ ಮಾಡಬೇಕು. ಈಗ ಸರ್ಕಾರ ಮಾಡಬೇಕದು, ನಾನು ಮಾಡಲಿಕ್ಕಾಗೋದಿಲ್ಲ. ಸರ್ಕಾರದಿಂದ ತೀರ್ಮಾನ ಆಗಬೇಕು, ಜಿಲ್ಲಾ ಮಂತ್ರಿಗಳು ಅದ್ರ ಬಗ್ಗೆ ಗಮನ ಕೊಡೋದು.
ಸರ್ ಸರ್ ನೀವು ಸಭೆ ಮಾಡ್ತಾ ಇದ್ರಿ ದಿಶಾ ಸಭೆಗೆ, ಆದ್ರೆ ಶಾಸಕರು ಕಾಂಗ್ರೆಸ್ ಶಾಸಕರು ಬರಲ್ಲ, ಕೆಡಿಪಿ ಸಭೆಗೆ ನೀವು ಬರಲ್ಲ, ಜೆಡಿಎಸ್ ಶಾಸಕರು ಬರಲ್ಲ.
ನನಗೆ ನನಗೆ ಕಾಂಗ್ರೆಸ್ ಶಾಸಕರು ಬರ್ತಾರೋ ಬಿಡ್ತಾರೋ, ನನ್ನ ಡ್ಯೂಟಿ ಏನು ಮಾಡಬೇಕು ಡ್ಯೂಟಿ ಮಾಡ್ತೇನೆ.
ಅಲ್ಲ ಸರ್, ಎರಡು ಸಭೆಗೆ ಹೋದ್ರೆ ಕೋರ್ಡಿನೇಷನ್ ಸಮಸ್ಯೆ ಆಗಲ್ವಾ ಸರ್ ಅಂತೇಳಿ.
ಅಲ್ಲ, ಪ್ರತಿಷ್ಠೆಗೆ ಕಾರಣ ಆಯ್ತಾ ಅಂತ ಸರ್, ಜೆಡಿಎಸ್ ಕಾಂಗ್ರೆಸ್ ನಾಯಕರ
ಏನು ಹೇಳಿ,
ಅಭಿವೃದ್ಧಿಗೆ ಸಮಸ್ಯೆ ಆಗಲ್ವಾ ಅಂತ ಸರ್.
ಪ್ರತಿಷ್ಠೆಗೆ ಕಾರಣ ಆಯ್ತಾ ಅಂತ ಸಭೆಗಳು?
ನಾನು ನನಗೇನು ಪ್ರತಿಷ್ಠೆ ಇಲ್ಲ, ನನ್ನ ಡ್ಯೂಟಿ ಏನು ಮಾಡ್ಬೇಕು ನಾನು ಡ್ಯೂಟಿ ಮಾಡ್ತೀನಿ ಅಷ್ಟೆ.
ಅಲ್ಲ
ಅಭಿವೃದ್ಧಿ ವಿಚಾರದಲ್ಲಿ ಕುಮಾರಸ್ವಾಮಿ ಯಾವಾಗ ಬೇಕಾದ್ರೂ ಬರ್ಲಿ ಅಂತ ಹೇಳ್ತಿದ್ದಾರೆ ಸರ್ ಕಾಂಗ್ರೆಸ್ನವರು.
ಯಾರು ನನಗೆ ಅವರ ಆಹ್ವಾನ ಬೇಕಿಲ್ಲ, ನನಗೆ ಜಿಲ್ಲೆಯ ಜನ ಪ್ರೀತಿಯಿಂದ ಆಹ್ವಾನ ಕೊಟ್ಟಿದ್ದಾರೆ, ಈಗಾಗಲೇ ಪರ್ಮಿಷನ್ ಕೊಟ್ಟಿದ್ದಾರೆ. ಇವರಿಂದ ನಾನು ಪರ್ಮಿಷನ್ ತಗೊಂಡು ಬರಬೇಕಾಗಿಲ್ಲ. ಜನತೆ ಈಗೇನು ಪರ್ಮಿಷನ್ ಕೊಟ್ಟಿದ್ದಾರೆ ಅದರ ಹಿನ್ನೆಲೆಯಲ್ಲಿ ನನಗೆ ಸಮಯ ಸಿಕ್ಕಿದಾಗ ಬಂದು ನನ್ನ ಕೈಲಿ ಏನು ಕೆಲಸ ಮಾಡಬೇಕು ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಆ ಕೆಲಸ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಮಾಡ್ತೀನಿ.
ಸರ್ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಸರ್.
ಸರ್, ಅವ್ರು ನಡೆಸೋ ಸಭೆಗೆ ನಿಮ್ಗೆ ಆಹ್ವಾನ ಇರಲ್ವಾ
ಸರ್
ಏನು
ಹೇಗೆ ಅಂತ ಸರ್?
ಮೈಷುಗರ್ ಶಾಲೆಗೆ ಇಪ್ಪತ್ತೈದು ಕೋಟಿ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ, ಕೊಟ್ಟರೆ ನಾವು ಈಸ್ಕೊತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಗಣಿಗರವೇ ಹೇಳ್ತಾರೆ ಸರ್.
ಯಾರಿಗೆ ಸರ್ ಇದು ಯಾರಿಗೆ ಕೂಡ ಕೊರಟವ್ರೀಗ? ಆ ಸ್ಕೂಲ್ನ ಯಾರಿಗೆ ಕೂಡ ಕೊರಟವ್ರೆ? ಹಾಂ, ಲೀಸ್ ಕೊಡೋದಕ್ಕೆ ಕೊರಟವ್ರು, ಯಾರಪ್ಪಂದು ಅಂತ ಕೊಡ್ತಾರೆ? ಪಾಪ ಹಿಂದೆ ಪುಣ್ಯಾತ್ಮರು, ನಾವಿನ್ನೂ ಹುಟ್ಟೇ ಇರಲಿಲ್ಲ. ಅವ್ರು ಯಾರು ಇದ್ದ ಹಿಂದೆ ಇದ್ದಂಥ ಜಿಲ್ಲೆಯ ಹಲವಾರು ಜನ ಪ್ರಮುಖರು ಅಂತ ಒಂದು ಶಾಲೆ ಕಟ್ಟಿರೋದನ್ನು ಇವತ್ತು ಯಾರಿಗೂ ಗುತ್ತಿಗೆ ಕೂಡ ಕೊರಟವ್ರಲ್ಲ, ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಿದೆ, ಯಾರಪ್ಪಂದು ಅಂತ ಕೊಡ್ತಾವ್ರವರು? ಇವತ್ತು ಅದಕ್ಕೆ ಏನು ರೂಪುರೇಷೆ ಸಿದ್ಧ ಮಾಡಬೇಕು, ಎಷ್ಟು ಕೋಟಿ ಬೇಕು ಕೊಡೋಕ್ಕೆ ತಯಾರಾಗಿದ್ದೀನಿ ಅಂತ ಹೇಳಿದ್ದೀನಿ. ಹೌದು, ಕೊಡ್ಲಿಕ್ಕೆ ತಯಾರಾಗಿದ್ದೇನೆ. ಸಂಬಳ ಕೊಡಲಿಕ್ಕೆ ಫಿಕ್ಸೆಡ್ ಡೆಪಾಸಿಟ್ ಎಷ್ಟು ಇಡಬೇಕು ಇಡಿಸ್ತೀನಿ. ಇದನ್ನೇ ಡಿ ಸಿ ಅವ್ರಿಗೂ ಈಗ ಮಾತಾಡ್ತಾ ಇದ್ದೇನೆ.
ಕೊನೆ ಹಂತ ಕಾಲ ತಲುಪಿದೆ ಸರ್, ಅದು ಆಲ್ರೆಡಿ
ಹಾಂ,
ಆಲ್ರೆಡಿ
ಕೊನೆ ಹಂತ ತಲುಪಿದೆ ಆಲ್ರೆಡಿ.
ಅದನ್ನೇ ಹೇಳ್ದು ಯಾರಿಗೆ ಯಾರು ಈಗ ನಾನು ಒಬ್ಬ ಮೆಂಬರ್ ಇದ್ದೀನಿ, ನನ್ನ ಹತ್ರ ಯಾವನು ಬಂದು ಚರ್ಚೆ ಮಾಡಿದ್ದಾನೆ, ನಾನು ಅದಕ್ಕೆ ಟ್ರಸ್ಟ್ ಇದ್ದೀನಿ, ಚರ್ಚೆ ಮಾಡೋಣ.
ಅಲ್ಲ, ನೀವೇನಾದ್ರು ಕ್ರಮ ವಹಿಸ್ತೀರಿ ಸರ್ ಆ ವಿಚಾರದಲ್ಲಿ ಮೈಸೂರು ಶಾಲೆ ಉಳಿ?
ಅದರ ಬಗ್ಗೆ ಉಳಿಸ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ಹಿಂದಿಂದಲೂ ಒಂದು ಟ್ರಸ್ಟ್ ಏನು ರಚನೆ ಮಾಡಿದ್ದಾರೆ, ಯಾವ ಕಾನೂನಿನ ಆಧಾರದ ಮೇಲೆ ಅದನ್ನು ಕೂಡ ಕೊಟ್ಟವ್ರೆ, ಇವತ್ತು ಎಷ್ಟು ಕೋಟಿ ಬೆಲೆ ಬಾಳ್ತದೆ, ಯಾವ ಆಧಾರದ ಮೇಲೆ ಕೊಡ್ತಾಯಿದ್ದೀರಿ?
ಅಲ್ಲ, ಮಾಡಿದ್ರೆ ಮುಂದಿನ ನಡೆ ಏನಿರುತ್ತೆ ಅಂತ ಸರ್?
ನೋಡೋಣ ನೋಡೋಣ ಅದು ಏನು ಮಾಡ್ಬೇಕು, ಜನಗಳ ಜೊತೆ ಚರ್ಚೆ ಮಾಡ್ತೀನಿ.
ಸರ್, ಕೆ ಡಿ ಪಿ ಸಭೆಗೆ ನಿಮ್ಗೆ ಆಹ್ವಾನ ಇರುತ್ತಾ ಸರ್, ಇರಲ್ವಾ ಅಂತ ಸರ್? ಯಾಕೆಂದ್ರೆ
ನಾನು ನೋಡಿ, ನನಗೂ ಇಡೀ ದೇಶದಲ್ಲಿ ಓಡಾಟ ಮಾಡ್ತಾ ಇರ್ತೀನಿ. ಇವರು ಸಭೆ ಕರೆದಾಗ ನಾನು ಎಲ್ಲೋ ಬೇರೆ ಕಡೆ ಒಂದು ಪ್ರೋಗ್ರಾಮ್ಗಳು ಫಿಕ್ಸ್ ಆಗಿರ್ತದೆ. ಆ ಹಿನ್ನೆಲೆಯಲ್ಲಿ ನನಗೆ ಹಲವಾರು ಬಾರಿ ಅವರ ಸಭೆಯ ದಿನಾಂಕ ನಿಗದಿ ಮಾಡಿದ್ರು ನನಗೆ ಬೇರೆ ಕಡೆ ಕಾರ್ಯಕ್ರಮಗಳಿಗೆ ಒಪ್ಪಿಗೆ ಕೊಟ್ಟಿರ್ತೀನಿ. ಆ ಹಿನ್ನೆಲೆಯಲ್ಲಿ ನನಗೆ ಸ್ವಲ್ಪ ಪ್ರಾಬ್ಲಮ್.
ಅಲ್ಲ, ನಿಮ್ಮ ನೀವು ಕರೆದಂತ ನಿಮ್ಮ ಅಧ್ಯಕ್ಷ ಸಭೆಗೂ ಬರಲ್ವಲ್ಲ ಅಂತ ಸರ್, ನೀವು ಕರೆದಂತ ಸಭೆಗೂ ಬರಲ್ವಲ್ಲ?
ಹಾಂ, ಏನು ಹೇಳಿ? ನನಗೆ ನೋಡಿ, ನಾನು ದೇಶ ಮೀಟಿಂಗ್ ಮಾಡೋದು ನನ್ನ ಜವಾಬ್ದಾರಿ. ಆ ಜವಾಬ್ದಾರಿ ನಿರ್ವಹಣೆ ಮಾಡ್ತಾ ಇದ್ದೀನಿ ಅಂತ ಈಗಾಗಲೇ ಅದನ್ನೇ ಹೇಳಿದ್ದೇನೆ. ಅವ್ರು ಬಿಡ್ತಾರೋ ಬಿಡ್ತಾರೋ ನನಗೇನು ಸಂಬಂಧ ಇಲ್ಲ.
ಸರ್, ಸಿಎಂ ಮತ್ತೊಂದು ಮಾತು ಹೇಳಿದಾರೆ ಸರ್, ಐದು ನಿಮಿಷದಲ್ಲಿ ಪರ್ಮಿಷನ್ ಕೊಡಿಸ್ತೀನಿ ಮೇಕೆದಾಟಿಗೆ ಅಂತ ಹೇಳಿದ್ರು ಕುಮಾರಸ್ವಾಮಿ, ಈಗ ಕೊಡಿಸ್ಲಿ ಅಂತ.
ಏ, ಮೊದಲು ತಮಿಳ್ನಾಡವ್ರನ್ನ ಒಪ್ಪಿಸ್ಕೊಂಬರಕ್ಕೆ ಹೇಳಿ. ನಾನು ಅದನ್ನೇ ಹೇಳ್ತಾ ಇರೋದು. ಅವ್ರ ಪಾರ್ಟ್ನರ್ಸ್ ಅಲ್ವಾ ತಮಿಳ್ನಾಡವರು, ಅವ್ರ ಎರಡು ಪಕ್ಷದ ಮೈತ್ರಿ ಇದೆ ಅಲ್ವಾ, ಅವ್ರ ಪರ್ಮಿಷನ್ ತಗೊಂಬಂದು ಅವ್ರು ಮಾಡ್ಸೋಣಂತೆ. ಮುಂದಕ್ಕೂ ಏನಾದರೂ ಮಾಡಿದ್ರೆ ಅದು ದೇವೇಗೌಡರ ಕುಟುಂಬದಿಂದಲೇ ಆಗಬೇಕು, ಇವ್ರು ಯಾರ ಕೈಲೂ ಆಗಲ್ಲ. ಬನ್ನಿ.